ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರಿಗೂ ಬೆಳಗಿನ ಶರಣು ಶರಣಾರ್ಥಿಗಳು. ಯಾಕಂತಂದ್ರೆ ಇವತ್ತು ಶುಕ್ರವಾರ ರೀ. ನಮ್ಮ ಗಾರ್ಡನ್ದಾಗ ಈ ಥರ ಗುಲಾಬಿ ಹೋಗಿದ್ದು. ನಿಮಗೂ ಈ ಥರ ಹೂಗಳು ಬೇಕಂತಂದ್ರೆ ನೀವು ಆದಷ್ಟು ಸಗಣಿ ನೋಡಿರಿ. ನಾನು ಪೂಜೆ ಮಾಡ್ಬಾರ್ದು, ನನಗೆ ಹೂವು ಹೆಂಗೆ ಬಿತ್ರಿ ಲೈವ್ ಆಗೆ ನೋಡ್ಬೋದು ನೀವು. ಯಾಕಂತಂದ್ರೆ ಆ ಗುಲಾಬಿ ಹೂವು ನಾ ಹೇಳ್ತೀನಲ್ಲ ರೀ, ಗಿಡಗಳಿಗೆ ಆದಷ್ಟು ಸಗಣಿ ಗೊಬ್ಬರ ಹಾಕಿರಿ, ಮತ್ತು ಚಹಾ ಪುಡಿ ಇರ್ತೈತಲ್ಲ ರೀ, ಅದನ್ನು ಕೂಡ ಹಾಕಿರಿ, ಚಲೋ ಬೆಳಿತಾವು. ಇಲ್ಲೇ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ, ಈ ಒಂದು ವ್ಲಾಗ್ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ನನಗೆ ಮಖದ ಮ್ಯಾಗ ಏನಲ್ರಿ, ಒಂದು ಸ್ವಲ್ಪ ಜಾಸ್ತಿ ಪಪ್ಪಾಯ ಹಣ್ಣು ತಿನ್ನೋದು ಡಯಟ್ ಮಾಡೋ ಸಂಬಂಧ ಮಖದ ಮ್ಯಾಗ ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಪಿಗ್ಮೆಂಟೇಷನ್ ಟೈಪ್ ಆಗಿತ್ತು. ಮತ್ತೀಗ ನಾ ಏನು ಮಾಡೇನಂದ್ರೆ ಪಪ್ಪಾಯ ತಿನ್ನೋದು ಬಿಟ್ಟೇನ್ರಿ. ಅದ್ರ ಬದ್ಲು ಸೌತೆಕಾಯಿದು ತಿನ್ನತನು, ಜೀರಿಗೆ ನೀರು ಕುಡಿಯತನು. ಮತ್ತು ಇನ್ನೊಂದು ಏನಂದ್ರೆ, ನಮ್ಮ ಮೊದಲು ಈ ನಮ್ಮ ಮನ್ಯಾಗ ಸೋಫಾ ಇಲ್ಲರಿ, ಬೆತ್ತದ ಚೇರ್ ಅದಾವು. ಇವು ಬಿದ್ರಿನೂ ನೋಡಿರಿ. ಇನ್ನೊಂದು ಏನಂತಂದ್ರೆ, ನಮ್ಮ ಮನ್ಯಾಗ ಮೊದಲು ಕವರ್ ಹಿಂಗಿದ್ದು ರೀ. ಆ ಕವರ್ಗಳೆಲ್ಲ ನನ್ನ ಮಗಳು ಏನು ಮಾಡ್ಲು, ಕುಂತು ಕುಂತು ಎಲ್ಲ ಹರಿದವುಗಳು, ಅಂದ್ರೆ ಹರಿದು ರೀ ಅವು. 4-5 ವರ್ಷ ಆಗಿತ್ತು ಹರಿದು. ಆಮೇಲೆ ನಾವೇನು ಮಾಡಿದ್ವು, ಇಲ್ಲೇ ನಮ್ಮ ಬೈಲಹೊಂಗಲದಾಗ ನಾವು ಅಂಗಡಿಗೆ ಹೋಗಿ ಇದು ಮಾಡಲಿಲ್ಲ, ಅರ್ಬಿ ಹೊಲಿತಿರ್ತಾರಲ್ಲ ರೀ, ಅವ್ರಂತೇಕ ಒಂದು ಮಾಪು ಕೊಟ್ಟು, ಅಂದ್ರೆ ಅಳತೆ ಕೊಟ್ಟು ಹೊಲ್ಸಿದ್ದು. ಈ ಥರ ಅವರು ಕಲರ್ ಹಿಂಗೆ ಹೊಲ್ದು ಕೊಟ್ಟಾರು. ನಿಮಗೆ ಯಾರಿಗಾರ ಯಾವುದೇ ಸೋಫಾ ಕವರ ಹಿಂಗದು ಏನಾರು ಬೇಕಾಗಿತ್ತಂದ್ರೆ ಅವ್ರ ನಂಬರ್ನ ಬೇಕಂದ್ರೆ ಕಾಮೆಂಟ್ ಮಾಡಿರಿ. ಇನ್ನೊಂದು ವ್ಲಾಗ್ನ್ಯಾಗ ಹಾಕ್ತಾನು. ನನ್ನ ನಂಬರ್ ಇಲ್ಲರಿ, ಯಜಮಾನ್ರಂತ ಕೇಳಿ ಹಾಕ್ತಾನು. ಬೇಕಂದ್ರೆ ಹಾಕ್ತಾನೆ ರೀ, ಮತ್ತು ಬೇಡ ಅಂದ್ರೆ ಯಾಕೆ ಹಾಕೋದು ಹೇಳ್ರಿ. ಅದಕ್ಕಾಗಿ ನನ್ನಂತಕ್ಕೆ ನಂಬರ್ ಇಲ್ಲ. ಯಜಮಾನ್ರನ್ನ ಬಂದ್ಗಳು ನಿಮ್ಗೆ ಯಾರು ಬೇಕಂದ್ರೆ ಕಾಮೆಂಟ್ ಮಾಡಿರಿ. ಅವಾಗ ಇನ್ನೊಂದು ವ್ಲಾಗ್ನ್ಯಾಗ ಅವ್ರ ನಂಬರನ್ನು ಹಾಕ್ತೇನೆ. ಮತ್ತು ಅದೇ ರೀತಿ ರೀ, ಈಗ ಮಧ್ಯಾಹ್ನ ಟೈಮ್ ಪೂಜೆ ಎಲ್ಲ ಆಯಿತು. ಹೀರಿಕಾಯಿ ಪಲ್ಯ ಮಾಡಿದ್ನಿ. ನನ್ಗೆ ನಾಷ್ಟ ಆದ್ಮೇಲೆ ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಕುಡಿತೇನೆ. ಆಮೇಲೆ ಬಿಸ್ನೀರು ಕುಡ್ದು ಆದ ನಂತರ ರೊಟ್ಟಿ ಮಾಡಕ್ಕೆ ಕುಂದ್ರ ಆತಂಥೇಳಿ ಇಲ್ಲೇ ನೈಟ್ ಹೆಪ್ಪಾಕಿದ್ನಿ, ಮತ್ತು ಹಾಲು ಉಳ್ದಿದ್ದು. ಮತ್ತು ಈಗ ಹೆಪ್ಪಾಕತ್ತಾನ ನೋಡಿರಿ. ಅಂದ್ರೆ ಹೆಪ್ಪಾಕೋದಂದ್ರೆ ಮೊಸರು ಮಾಡಕ್ಕೆ ಹಾಕತ್ತಾನು. ಅದೇ ರೀತಿ ಈಗ ನನ್ನ ಮಗಳ ವ್ಲಾಗ್ ಕೂಡ ನೋಡಿರಿ.
ಪುಟ್ಟಿ ತಲೆ ಮೇಲೆ ಬುಟ್ಟಿ, ಅದ ತುಂಬ ರೊಟ್ಟಿ ತಿಂದರೆ ಬಲು ಗಟ್ಟಿ. Very good.
ತಿಂದರೆ
Very good.
Friends, ನನ್ನ ಮಗಳಿಗೆ ನಾನು ಹಾಡನ್ನು ಹೇಳೋದನ್ನು ಕೇಳಿ, ನನ್ನ ಸ್ಟೂಡೆಂಟ. ನಾನು ಮದ್ವೆಕ್ಕಿಂತ ಮೊದಲು ಜಾಬ್ ಮಾಡ್ತೀನಲ್ಲ ರೀ, ಟೀಚರಾಗಿ ವರ್ಕ್ ಮಾಡ್ತೀನಿ. ಅವಾಗ ಆ ಹುಡುಗ ಕೇಳಿ, ಮಿಸ್ ನೀವು ನಿಮ್ಮ ಮಗಳಿಗೆ ಕಲಿಸ್ತಾ ಇರೋದನ್ನು ಕೇಳಿ ನೀವು ನಮಗೆ ಶಾಲೆಯಲ್ಲಿ ಹೇಳುವುದು ನೆನಪಾಯಿತು ಅಂಥೇಳಿ ಕಾಮೆಂಟ್ ಮಾಡ್ಯಾನ. ಅದು ನನಗೆ ಫುಲ್ ಖುಷಿ ಆಯಿತು. ಯಾಕಂತಂದ್ರೆ ನಾವು ಎಂದೋ ಕಲಿಸಿದ, ಒಂದು 10 ವರ್ಷದ ಹಿಂದೆ ಕಲಿಸಿದ್ದನ್ನು ಹುಡುಗರು ಇನ್ನಾರು ನೆನ್ಪಿಟ್ಕೋತಾರಲ್ಲ ಅಂತ ಅನ್ನೋದು ನೆನಪು ಇದಕ್ಕತ್ರಿ. ಅದೇ ರೀತಿ ಮಕ್ಕಳಿಗೆ ನೀವು ಆದಷ್ಟು, ನಾನು ಮತ್ತು ಲಾಗು ಮಾಡ್ತಾನೆ ರೀ, ಟಿವಿನೂ ನೋಡ್ತಾನೆ, ಅಡ್ಗೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಆದ್ರೆ ಒಂದು ಸ್ವಲ್ಪ ಫ್ರೀ ಟೈಮ್ದಾಗ ನನ್ನ ಮಗಳ ಜೊತೆ ಏನು ಮಾಡ್ತಾನೆ, ಅಭ್ಯಾಸಕ್ಕೆ ಹೆಚ್ಚಿಗೆ ಟೈಮ್ ಕೊಡ್ತಾನೆ. ಆದಷ್ಟು ಏನು ಮಾಡಿರಿ, ತಂದೆ ತಾಯಿಗೂ ಮಕ್ಕಳಿಗೆ ಅಭ್ಯಾಸನ ಹೇಳ್ಕೊಡ್ರಿ. ಮತ್ತು ನೋಡ್ರಿ, ಇಲ್ಲೇ ನಾನು ನನ್ನ ರೆಡಿ ಆಗಕ್ಕೆ ನಾ ಇಷ್ಟಪಡೋದಿಲ್ಲ ರೀ, ನನ್ನ ಮಗಳಿಗೆ ಅಭ್ಯಾಸ ಹೇಳ್ಕೊಡ್ತಾನೆ.
Cow, dog, sheep, lamb, yak, camel, pig, donkey, cat, rat, rabbit, goat, horse, horse, ಹಾಂ, ox, buffalo, parrot, pigeon, duck, cock, hen. ಇದೇನು ಹೇಳು? ಕೌ. ಇದು ಡಾಗ್. ಇದು ಶೀಪ್.
ಅದಕ್ಕೆ ನಾವು ಆಕಿಗೆ ಯಜಮಾನ್ರು ಏನು ಮಾಡ್ತಾರೆ, ಹೊಲಕ್ಕೆ ಹೋಗಿರ್ತಾರೆ, ಬೇಸ್ರ ಆಗಿರ್ತೈತೆ ರೀ, ಫೋನ್ ಕೊಡ್ತಾರೆ. ಅದಕ್ಕೆ ನಾ ಅವ್ರಿಗೆ ಹೇಳ್ತೇನೆ, ಫೋನ್ ಹೆಚ್ಚು ಕೊಡಕ್ಕೆ ಹೋಗಬೇಡ್ರಿ, ಅದಕ್ಕೆ ರೂಢಿ ಆಕ್ಕಾಳು. ಆಕಿಗೆ ಆ್ಯಕ್ಟಿವಿಟೀಸ್ ಮಾಡ್ಸೋನು, ಅಭ್ಯಾಸ ಹೇಳೋನು, ಅದು ರೂಢಿ ಯಾಕೆ ಆಗ್ತಾಳು ಅಂಥೇಳಿ. ನಾನು ನನ್ನ ವೈಯಕ್ತಿಕ ಜೀವನಕ್ಕೆ ಹೆಚ್ಚು ಇಂಪಾರ್ಟೆಂಟ್ ಕೊಡೋಲ್ಲ. ಮಕ್ಕಳಿಗೆ ಇನ್ನೊಂದು 2 ವರ್ಷ ಕಲ್ಸಿರ ಆಕಿ ತಾನೇ ಏನಾಕ್ಕಾಳು, ಇಂಪ್ರೂವ್ ಆಗ್ತಾಳೆ ಅನ್ನೋದು ಒಂದು ಉದ್ದೇಶ. ಆದಷ್ಟು ತಂದೆ ತಾಯಿಗಳು ಶಾಪಿಂಗ್ ಅದನ್ನು ಇದನ್ನು ಮಾಡಿರಿ, ತಿಂಗ್ಳದಾಗ ಒಂದು ಎರಡು ಸಲ ಮಾಡಿರಿ. ಆದ್ರೆ ದಿನ ಮಕ್ಕಳಿಗೆ ಅಭ್ಯಾಸನ ಹೇಳಿಕೊಡ್ರಿ. ಅವರ ಆ್ಯಕ್ಟಿವಿಟೀಸ್ ಒಳಗೆ ಭಾಗವಹಿಸುವಂಗೆ ನೀವು ಆ್ಯಕ್ಷನ್ಸ, ವರ್ಡ್ಸ, ಕನ್ನಡ ಆತು, ಇಂಗ್ಲೀಷ್ ಆತು ಎಲ್ಲ ಹೇಳ್ಕೊಡ್ರಿ. ಟೀಚರು ಅಂದ್ರೆ ನಾವು ತಾಯಿ ಮೊದಲ ಗುರು, ಆಮೇಲೆ ಟೀಚರ್ಸ್, ಫಸ್ಟ ತಾಯಿನ. ಅದಕ್ಕೆ ಆದಷ್ಟು ನೀವು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ಕೊಡ್ರಿ. ಇದು ನನ್ನ ರಿಕ್ವೆಸ್ಟೆಡ್ ಎಲ್ಲ ಪಾಲಕರಿಗೂ. ಯಾಕಂತಂದ್ರೆ ನೀವು ಆದಷ್ಟು ಮಕ್ಕಳಿಗೆ ಹೇಳ್ಕೊಡ್ರಿ. ಈಗ ನೋಡಿರಿ, ನಾನು ಒಂದು ನಮ್ಮ ಈ ಬೈಲಹೊಂಗಲ ಜಾತ್ರೆ ಒಳಗಿತ್ತಲ್ಲ, ಆ ಬುಕ್ ತೊಗೊಂಬಂದನು. ಅದ್ರಾಗ ಎಲ್ಲ ಅದಾವೆ ರೀ, ಕನ್ನಡನೂ ಅದಾವೆ, ಹಿಂದಿ ಅದಾವೆ, ಇಂಗ್ಲೀಷ್ ಐತಿ, ಎಲ್ಲ ಐತ್ರಿ. ನಿಮ್ಮ ಭಾಷೆ ಅನುಗುಣವಾಗಿ ನೀವು ಆ ಮಕ್ಕಳಿಗೆ ಹೇಳ್ಕೊಡ್ರಿ. ಇಲ್ಲರಿ, ನಾನು ಆಕೆಗೆ 1 2 3 ABCD ಎಲ್ಲನೂ ಹಂಗೆ ಕನ್ನಡ ಸಾಂಗ, ಇಂಗ್ಲೀಷ ಎಲ್ಲನೂ ಹೇಳ್ಕೊಡತನು. ಮತ್ತು ಆದಷ್ಟು ಎಲ್ಲ ತಂದೆ ತಾಯಿಗಳು PUC 10th ಕಲಿತೇ ಇರ್ತೀರಿ. ಅವ್ರಿಗೆ ನೀವು ಪೂರ್ತಿ ಫುಲ್ ಇಂಗ್ಲೀಷ ಎಲ್ಲ ಹಂಗೆ ಹೇಳ್ಕೊಬೇಡ್ರಿ. ಒಂದೊಂದು ಅಕ್ಷರ ABCD, ಆನಂತರ ಹೊಳ್ಳಿ ಜೆಡ್ ಮಟ್ಟ 1 2 3 ಅವನ್ನ ಓದಾಕ ಬರ್ಯಾಕ ಅಟ್ ಕಲಿಸ್ರಿ. ಅವ್ರು ಪ್ರೀ ನರ್ಸರಿ, ನಾನು ಪ್ರೀ ನರ್ಸರಿ ಹಚ್ಚೋದಿತ್ತು, ಆದ್ರೆ ಆಕೆ ಅಲ್ಲಿ ಹೋಗತ್ತಿಲ್ಲ ಅಂಥೇಳಿ ಈಗ ಇಲ್ಲೇ ಹಚ್ಚೇನಿ ನೋಡಿರಿ. ಅಂದ್ರೆ ಮನ್ಯಾಗನ ಅಂಗನವಾಡಿಗೆ ಹಚ್ಚಿ ಕಳ್ಸೇನು.
ಟಂಗ್ ಎಲ್ಲ ಸಮು? ಟಂಗ್. ಹಾಂ, ನೋಸ್ ತೋರಿಸು. ಹಾಂ, very good. Nose, nose. Mouth, mouth Samu, mouth, mouth, mouth ಎಲ್ಲೈತೆ? Mouth ಎಲ್ಲೈತೆ? ತೋರಿಸ್ ಮೌತ್. ಐಸ್. ಹಾಂ, ಇದೇವ? ಹೇರ್, ಕೂದಲು, ಕನ್ನಡದಾಗ ಕೂದಲು. Very good. Hairs. ಹಾಂ, ಇದು ಹ್ಯಾಂಡ್ ಎಲ್ಲ ತೋರಿಸು. ಹ್ಯಾಂಡ್ ಸಮು, ಹ್ಯಾಂಡ್ ಎಲ್ಲೈತೆ? ಏ, ಸ್ಟಮಕ್ ಎಲ್ಲೈತಿಂದ? Stomach, stomach, stomach. ಇದ ಲೀಫ್, ಇದ ಟೀತ್, ಹಲ್ಲು. ಹ್ಞೂ, ಲೆಗ್ ಎಲ್ಲದಾವ ಇಲ್ಲಿ? ಲೆಗ್, ಲೆಗ್, ಕಾಲು. ಫಿಂಗರ್, ಫಿಂಗರ್, ಫಿಂಗರ್ ಎಲ್ಲಮ್ಮ?
ಪೇರು. ಇದು ಪೇರು. ಹಾಂ, ಮತ್ತು ಆ್ಯಪಲ್ ಎಲ್ಲೈತಿ? ಆ್ಯಪಲ್ ತೋರಿಸು. ಯಾಕ ಅಲ್ಲ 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 ಅಲ್ಲ. ನೋಡಿ, ತೋರಿಸು, ಎಲ್ಲೈತಿ ಆ್ಯಪಲ್? ಹಾಂ. Very good. Banana?
Banana.
ಹಾಂ.
ಬನಾನ.
ಎಲ್ಲೈತಿ ಬನಾನಾ?
ಬನಾನ.
ಅಲ್ಲ, ಅದು ಆರೆಂಜ್ ಅದ. ಹ್ಞೂ. ಆ್ಯಪಲ್ ಅಂತ ಯಾಕೆ ನೋಡು, ಏನೈತಿ?
ಆಪಲ್.
ಹಾಂ, ಆ್ಯಪಲ್ ಅಂತ ಏನೈತಿ ನೋಡಿಲ್ಲಿ.
ಆಪಲ್.
ಹ್ಞೂ, ಆ್ಯಪಲ್ ಮ್ಯಾಗ ಇಲ್ಲಿ ಐತೆ ನಮ್ದು ಬನಾನಾ.
ಬನಾನ.
ಕಸ್ಟರ್ಡ್ ಆ್ಯಪಲ್ ಇದು, custard apple, mango, water melon.
ಅಕ್ಕ ಬಣ್ಣ.
ಅನ್ನು.